ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಶೇಷ ವಿಡಿಯೋ ಪ್ರತಿ ವರ್ಷನೂ ಬರೋ ಥರ ಈ ವರ್ಷನೂ ಶಿವರಾತ್ರಿ ಫೆಬ್ರವರಿ ಹದಿನೈದರಂದು ಬಂದಿದೆ. ಶಿವರಾತ್ರಿಯ ದಿನ ನಾವು ಉಪವಾಸ ಜಾಗರಣೆ ಮಾಡುವುದರಿಂದ ನಮ್ಮ ಸಕಲ ರೋಗಗಳಿಂದ ಹಾಗೂ ಜನ್ಮ ಜನ್ಮಾಂತರದ ಪಾಪಗಳಿಂದ ಮುಕ್ತಿಯನ್ನು ಪಡೆಯಬಹುದು. ಎಲ್ರಿಗೂ ಅಡ್ವಾನ್ಸ್ ಹ್ಯಾಪಿ ಶಿವರಾತ್ರಿ ಹೇಳ್ತಾ, ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಹಾಶಿವರಾತ್ರಿಯಂದು ಜಾಗರಣೆ ಉಪವಾಸ ಮಾಡುವುದರಿಂದ ಶಿವನ ಕೃಪೆ ಹಾಗೂ ಪಾಪ ಪರಿಹಾರ, ಆತ್ಮಶುದ್ಧಿಯಾಗುತ್ತದೆ. ನಾವು ಜಾಗರಣೆ ದಿನ ದೇವಸ್ಥಾನಕ್ಕೆ ಹೋದರೆ ಸಾಕು, ಅಲ್ಲಿ ಶಿವನ ನೃತ್ಯ, ಶಿವನ ಆರಾಧನೆ ರಾತ್ರಿ ಪೂರ್ತಿ ನಡೆಯುತ್ತಲೇ ಇರುತ್ತದೆ. ಪುರಾಣಗಳ ಪ್ರಕಾರ ಈ ದಿನ ಭಕ್ತಿಯಿಂದ ಉಪವಾಸ ಜಾಗರಣೆ ಮಾಡುವುದರಿಂದ ನಮ್ಮ ಪಾಪಗಳು ಪರಿವ ಪರಿಹಾರವಾಗಿ ನಮಗೆ ಮೋಕ್ಷ ಕೂಡ ಪ್ರಾಪ್ತಿಯಾಗುತ್ತದೆ. ಇದು ಸಾವಿರ ಏಕಾದಶಿ ವ್ರತಗಳಿಗೆ ಸಮವಾಗಿರುತ್ತದೆ ಎಂದು ಹೇಳಲಾಗಿದೆ. ಈ ದಿನ ಉಪವಾಸ ವ್ರತ ಮಾಡುವುದರಿಂದ ಮನಸ್ಸಿನ ಚಡಪಡಿಕೆ ಕಡಿಮೆಯಾಗುತ್ತದೆ. ಮನಸ್ಸಿನ ಹಾಗೂ ಮನಸ್ಸು ಶಾಂತವಾಗಿರುತ್ತದೆ. ನಾವು ಉಪವಾಸ ಮಾಡುವುದರಿಂದ, ಶಿವನ ಸ್ಮರಣೆಯಲ್ಲಿ ರಾತ್ರಿಯನ್ನು ಕಳೆಯುವುದರಿಂದ ಇಂದ್ರಿಯಗಳ ಮೇಲೆ ನಿಯಂತ್ರಣ ಸಾಧಿಸಬಹುದು ಮತ್ತು ಮನಸ್ಸು ಶಾಂತವಾಗಿರುತ್ತದೆ. ಹಾಗಾದರೆ ಜಾಗರಣೆ ಹೇಗೆ ಮಾಡಬೇಕು? ಶಿವ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿ ಮೊದಲು ಓಂ ನಮಃ ಶಿವಾಯ ಎಂದು ನಿಮ್ಮ ಮನಸ್ಸಿನಲ್ಲಿ ಹೇಳ್ತಾನೆ ಇರಬೇಕು. ಹಾಗೆ ಶಿವನ ಭಜನೆ, ಪುರಾಣ ಜ್ಞಾನದಲ್ಲಿ, ಹಾಗೆ ಶಿವನ ನೃತ್ಯ ಹಾಗೂ ಪುರಾಣದ ಧ್ಯಾನದಲ್ಲಿ ಇರಿ. ಆಡಂಬರವಿಲ್ಲದೆ ಭಕ್ತಿಯಿಂದ ಶಿವಜ್ಞಾನ ಮಾಡಿ. ನಾವು ಶಿವರಾತ್ರಿ ದಿನ ಉಪವಾಸ ಮಾಡುವುದರಿಂದ ದೇಹವನ್ನು ವಿಷಮುಕ್ತಗೊಳಿಸಬಹುದು ಮತ್ತು ಮನಸ್ಸು ಶುದ್ಧವಾಗಿ ಶುದ್ಧವಾಗಿರುತ್ತದೆ. ನಿಮ್ಮ ಮನಸ್ಸು, ದೇಹ ಉಪವಾಸ ಇದ್ದಾಗ ನಿಮ್ಮ ಉದ್ದೇಶಗಳು ಮತ್ತು ಪ್ರಾರ್ಥನೆಗಳಲ್ಲಿ ಹೆಚ್ಚಿನ ಶಕ್ತಿ ಇರುತ್ತದೆ.
ನೀವು ಶಿವರಾತ್ರಿ ಉಪವಾಸವನ್ನು ಜ್ಞಾನದೊಂದಿಗೆ ಮಾಡಿದರೆ ನಿಮ್ಮ ಆಸೆಗಳು ಕೂಡ ಈಡೇರುತ್ತದೆ. ನೀವು ಶಿವರಾತ್ರಿ ಆಚರಣೆ ಜ್ಞಾನ ಭಕ್ತಿಯಿಂದ ಮಾಡಿದರೆ ಶಿವನ ಅನುಗ್ರಹ ಕೂಡ ನಿಮ್ಮ ಮೇಲೆ ಇರುತ್ತದೆ. ಹಾಗೆ ನಿಮ್ಮ ಆಸೆಗಳು ಕೂಡ ಈಡೇರುತ್ತದೆ. ಶಿವರಾತ್ರಿ ದಿನ ಭಕ್ತಿಯಿಂದ ಉಪವಾಸ ಮಾಡಿ. ಮನಸ್ಸು ಮನಸ್ಸನ್ನು ದುರಾಸೆ, ಕೋಪ ಮತ್ತು ಆತಂಕದಂತಹ ನಕಾರಾತ್ಮಕ ಭಾವನೆಗಳಿಂದ ಮುಕ್ತಗೊಳಿಸಬಹುದು. ನೀವು ಉಪವಾಸ ಮಾಡಿ ಭಗವಂತನ ನಾಮಗಳನ್ನು ಜಪಿಸಿದಾಗ ನಿಮ್ಮ ಎಲ್ಲ ಪಾಪಗಳಿಂದ ಮುಕ್ತಿ ಸಿಗುತ್ತದೆ. ಮಹಾಶಿವರಾತ್ರಿಯ ದಿನ ಉಪವಾಸ ಮತ್ತು ರಾತ್ರಿಯಿಡೀ ಎಚ್ಚರವಾಗಿ ಇರುವುದರಿಂದ ಬಹಳ ಹಿಂದಿನ ಕಾಲದಿಂದಲೂ ಕೂಡ ಸಂಪ್ರದಾಯವಾಗಿದೆ ಅಲ್ವಾ? ಜಾಗರಣೆ ಎಂದರೆ ಜಾಗೃತರಾಗಿರೋದು ಎಂಬುದು ಅರ್ಥ. ಮಾಘ ಮಾಸ ಕೃಷ್ಣ ಪಕ್ಷ ಕೃಷ್ಣ ಪಕ್ಷದ ಚತುರ್ಥಿಯಂದು ಶಿವರಾತ್ರಿ ಆಚರಣೆ ಶಿವಭಕ್ತರ ಪಾಲಿಗೆ ಮಂಗಳಕರವಾದ ರಾತ್ರಿ. ಹಗಲು ಉಪವಾಸವಿದ್ದು ರಾತ್ರಿ ವೇಳೆ ಜಾಗರಣೆ ಮಾಡಿ ಶಿವಜ್ಞಾನ ಮಾಡಿ ಶಿವನನ್ನು ಭಕ್ತಿಯಿಂದ ಪೂಜಿಸಿದರೆ ನಾವು ಮಾಡಿದ ಪಾಪಗಳಿಂದ ಮುಕ್ತಿ ಕೂಡ ಸಿಗುತ್ತದೆ. ಮದುವೆಯಾದ ಹೆಣ್ಣು ಮಕ್ಕಳು ಶಿವಗುಣರೂಪಿಯಾದ ಶಿವನನ್ನು ತಮ್ಮ ಪತಿಯ ಶ್ರೇಯಸ್ಸಿಗಾಗಿ ಹಾಗೂ ಅಭಿವೃದ್ಧಿಗಾಗಿ ಮುತ್ತೈದೆಯರು ಪತಿಯ ಪತಿಗಾಗಿ ಶಿವನಿಗಾಗಿ ಪ್ರಾರ್ಥಿಸುವರು. ಶಿವರಾತ್ರಿಯ ದಿನ ಶಿವನನ್ನು ಯಾರೆಲ್ಲ ಭಕ್ತರು ಪೂಜಿಸುತ್ತಾರೆ ಆ ಭಕ್ತರ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯು ದೊರೆಯುತ್ತದೆ. ನೀವೆಲ್ಲ ನೋಡ್ಬೋದು, ಶಿವರಾತ್ರಿ ಅಂದರೆ ಶಿವ ದೇವಸ್ಥಾನದಲ್ಲಿ ಬೆಳಿಗ್ಗೆ ಐದು ಗಂಟೆ ಮೂರು ಗಂಟೆಯಿಂದನೇ ಶುರುವಾಗುತ್ತದೆ ಪೂಜೆ. ಹಾಗೆ ರಾತ್ರಿ ಪೂರ್ತಿ ಕೂಡ ಬೆ ಜಾಗರಣೆ ಇರ್ತಾರೆ ಭಕ್ತರು. ಹಾಗೆ ಶಿವ ದೇವಸ್ಥಾನದಲ್ಲಿ ಬೆಳಿಗ್ಗೆ ನಾಲ್ಕರಿಂದನೇ ಪೂಜೆ ಸ್ಟಾರ್ಟ್ ಆಗಿ ಬಿಲ್ಪತ್ರೆಯ ಅರ್ಚನೆ ಕೂಡ ನಡೆಯುತ್ತಲೇ ಇರುತ್ತದೆ. ದಿನಪೂರ್ತಿ ದೇವಸ್ಥಾನ ಓಪನ್ ಕೂಡ ಇರುತ್ತೆ. ಹಾಗೆ ರಾತ್ರಿ ಜಾಗರಣೆ ಮಾಡೋರ್ಗ ಮಾಡೋರಿಗಾಗಿ ರಾತ್ರಿ ಯಕ್ಷಗಾನ ಪ್ರದರ್ಶನ ಕೂಡ ಇಟ್ಟಿರುತ್ತಾರೆ. ಹಾಗಾದರೆ ಶಿವರಾತ್ರಿಯ ದಿನ ಉಪವಾಸ ಏಕಿರಬೇಕು, ಹಾಗೆ ಜಾಗರಣೆ ಏಕೆ ಮಾಡಬೇಕು ಎಂಬ ವಿಡಿಯೋ ಮಾಡಿದ್ದೀನಿ. ಇನ್ನು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವೆಲ್ಲರೂ ಕೂಡ ಜಾಗರಣೆ ಉಪವಾಸವನ್ನು ಮಾಡಿ ಶಿವನ ಆಶೀರ್ವಾದವನ್ನು ನೀವು ಪಡೆದುಕೊಳ್ಳಿ. ನಿಮ್ಮ ಮನೆ ಹತ್ತಿರನೇ ಇರುವ ಶಿವ ದೇವಸ್ಥಾನದಲ್ಲಿ ಹೋಗಿ ನಿಮ್ಮ ಸಕಲ ಕಷ್ಟಗಳು ಕೂಡ ದೂರವಾಗುತ್ತದೆ. ಹಾಗೆ ನೀವು ಶಿವ ದೇವಸ್ಥಾನದಲ್ಲಿ ರಾತ್ರಿ ಜಾಗರಣೆ ಇದ್ದರೂ ಕೂಡ ನಿದ್ದೆ ಬರೋದಿಲ್ಲ. ಯಾಕಂದರೆ ಶಿವ ದೇವಸ್ಥಾನದಲ್ಲಿ ಯಕ್ಷಗಾನ ಪ್ರದರ್ಶನ ನಡೀತಾ ಇರುತ್ತೆ. ಹಾಗೆ ನಮಗೆ ಶಿವ ದೇವಸ್ಥಾನದಲ್ಲಿ ಇರುವುದರಿಂದ ಶಿವನದಲ್ಲಿರುವುದರಿಂದ ನಿದ್ದೆ ಕೂಡ ಬರುವುದಿಲ್ಲ. ನನ್ನ ಈ ಮಾತುಗಳು ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much ಎಲ್ರಿಗೂ.